ಶೀಲಾ, ಶೀಲಾ, ಏಕಾಯಿ ಅರ್ಜೆಂಟ್ ಫೋನ್ ಮಾಡಿ ಬರ್ಲಿಕ್ಕೆ ಹೇಳಿದೆ, ಏನು ವಿಷಯ?
ವಿಷಯ ಇದ್ದಿದ್ರೆ ತಾನೇ ನಾನು ನಿಮ್ಗೆ ಹೇಳ್ ಕಳ್ಸಿದ್ದು.
ಏನು ಅಂತ ವಿಷಯ ಕೇಳುವುದೇ?
ಮನೆಯಲ್ಲಿ ಯಾರೂ ಇರಲಿಲ್ಲ, ಒಬ್ಬಳೇ ಇದ್ದು ತುಂಬಾ ಬೇಜಾರಾಗಿತ್ತು. ನನ್ನ ಪ್ರಣಯ ರಾಜನ್ ಜೋಡಿ ಹಾಡಿ ಕುಣಿಬೇಕೆಂದು ನನ್ನ ಮನಸ್ಸು ಹಂಬಲಿಸಿದ್ದು ತಪ್ಪಾಯ್ತಾ ರಾಜ?
ತಪ್ಪು ಅಂತ ಯಾರು ಹೇಳಿದ್ರು ನನ್ನ ಚಿನ್ನ?
ಹಾಗಾದ್ರೆ ಮನಸ್ಸಿನಲ್ಲಿ ಆಸೆ ಇದ್ರು ಮೀಸೆ ತಿರುವಿದ್ಯಾಕೋ?
ಹೆಣ್ಣಿನ ಜೊತೆಯಲ್ಲಿನ ಸರಸದ ಸುಖಕ್ಕಿಂತ ಬೇರಾವ ಸುಖ ಇಲ್ಲ ಅಂತ ಬಲ್ಲವರು ಹೇಳಿದ್ದಾರೆ. ಆ ಸುಖಕ್ಕೆ ತಾನೇ ಓಡಿ ಬಂದಿರುವುದು ನನ್ನ ರಾಣಿ.
ಆ ಸ್ವರ್ಗ ಸುಖ ಸವಿದ್ರಲ್ಲಿ ನೀವು ಮಹಾರಸಿಕರು ಅಂತ ನನಗೆ ಗೊತ್ತು.
ಹಾಗಾದರೆ ಈ ನನ್ನ ಮೆಲ್ಲಗೆ ಬಿಗಿದಪ್ಪಿ ಮುದ್ದಾಡಬಾ ನನ್ನ ಚಿನ್ನ.
ಅಪ್ಪಿಗೆಯಿಂದ ಮುದ್ದಾಡಿ ಹಂಬಲಿಸ್ಬೇಕು ಅಂತ ನನ್ನ ಮನ ಹಂಬಲಿಸ್ತಾ ಇದೆ.
ಆ ಆತುರ ಜೀವಕ್ಕೆ ಸುರಿಸು ಒಂದು ಸುಮಧುರ ಗಾನ.
ಅಬ್ಬಾ, ಈಗ ನನ್ನ ಮನಸ್ಸು ಹಗುರವಾಯಿತು.
ಅಗ್ರವಾತಿ ಎಂದು ಕನಸ ಕಾಣಬೇಡಿ ಶೀಲಾ, ಬಯಸಿದ್ದು ಸಿಗತನಕ.
ಅಂದ್ರೆ?
ಹೌದು ಶೀಲಾ, ನಾವಿಬ್ಬರು ಸುಖ ಸುಖ ನಾವಿಬ್ಬರ ಜೀವನ ಸುಖವಾಗಿರ್ಬೇಕಾದ್ರೆ ಜೀವಕ್ಕೆ ಒಂದು ನೆಲೆ ಬೇಕಲ್ಲವೇ?
ಆ ನೆಲೆಗೋಸ್ಕರ ನಾನು ಏನ್ ಮಾಡ್ಬೇಕು ಹೇಳು ರಾಜ?
ಏನಿಲ್ಲ ಶೀಲಾ, ನಿಮ್ಮಣ್ಣ ಕಟ್ಟುತ್ತಿರೋ ಫ್ಯಾಕ್ಟ್ರಿಗೆ ನಾನೇ ಹೆಮಿಡಿ. ಬಟ್ ನಿನ್ನ ಗಂಡನ ಕೈಯಲ್ಲಿರುವ ಆ ಮೂರು ಎಕರೆ ಜಮೀನಿನಿಂದ ಬಂದಾಗಿರೋದು ನಿನಗೆ ಗೊತ್ತಲ್ಲವೇ?
ಹಾಗಾದ್ರೆ
ಆ ಜಮೀನು ಸಿಕ್ಕರೆ ಫ್ಯಾಕ್ಟ್ರಿ ಶುರುವಾಗುತ್ತೆ. ಆವಾಗ ನೀನು ನಿನ್ನ ಗಂಡನ ಬಿಟ್ಟು ನನ್ನ ಜೊತೆ ಆಯಾಗಿರ್ಬೋದಲ್ಲ, ಏನಂತೀಯ?
ಹಾಗಾದ್ರೆ ನಾನೇನ್ ಮಾಡ್ಬೇಕು ಹೇಳು?
ಹೇಗಾದರೂ ಮಾಡಿ ಆ ಮೂರು ಎಕರೆ ಜಮೀನು ಭರಿಸಿಕೊಳ್ಳಲೇಬೇಕು.
ಅದಕ್ಕೆ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತೀಯ ರಾಜ? ಈಗ ನನ್ನ ಗಂಡ ತೆರೆ ಇಲ್ಲದ ಕೆರೆಯಂತೆ ತಣ್ಣಗಾಗಿರುವನು. ಏನಾದ್ರೂ ಒಂದು ಮನಸ್ಸು ಕರ್ಗುವಂತ ವಿಷಯ ಹೇಳಿ ಆಸ್ತಿಗೆಲ್ಲ ಸಹಿ ಮಾಡಿಸ್ಕೊಂಡ್ರಾಯ್ತು.
ಅದೇನು ಮಾಡ್ತೇವೆ ಗೊತ್ತಿಲ್ಲ ಶೀಲಾ, ಒಟ್ಟಿನಲ್ಲಿ ಶಂಕರನಾಸ್ತಿ ನಮ್ಮ ಕೈ ಸೇರ್ಬೇಕು ಅಷ್ಟೇ. ಅಂದಾಗ ನಾವಿಬ್ಬರು ಸುಖದ ಸಂತೋಷದಿಂದ ಬದುಕಲು ಸಾಧ್ಯ.
ಒಂದು ಪ್ರಾಣಿ ಬದುಕ್ಬೇಕಾದ್ರೆ ಇನ್ನೊಂದು ಪ್ರಾಣಿ ಸಾಯಲೇಬೇಕು, ಅದುವೇ ಈ ಜಗದ ನಿಯಮ.
ಅಂದಾಗಲೇ ನಾವಿಬ್ಬರು ಸಿರಿತನದ ಸುಪ್ಪತ್ತಿಯಲ್ಲಿ ಬದುಕಲು ಸಾಧ್ಯ.
ಬನ್ನಿ ಹಾಗಾದ್ರೆ ಈಗಿಂದೀಗ್ಲೇ ಆ ಕೆಲಸವನ್ನ ಮಾಡಿ ಮುಗಿಸ್ಬಿಡೋಣ.
ಹಾಗಾದರೆ ಶೀಲಾ, ಇವತ್ತೇ ಒಳ್ಳೆ ಸಮಯ. ಶಂಕರನಿಂದ ಹೇಗಾದರೂ ಮಾಡಿ ಆಸ್ತಿಯನ್ನು ಭರಿಸಿಕೊಂಡರೆ ಈ ಊರಿಗೆ ನೀನೇ ರಾಣಿ, ನಾನೇ ರಾಜ. ನಡಿ ಹೋಗೋಣ.